ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ನವರಾತ್ರಿ ಎರಡನೇ ದಿನ. ಎಲ್ರಿಗೂ ನವರಾತ್ರಿಯ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲಿ ಲಲಿತ ಸಹಸ್ರನಾಮ ಹೇಳಿಸ್ತೀನಿ. ಹಾಗಾಗಿ ಇವತ್ತು ಪೂಜೆ ಆದ ತಕ್ಷಣ ಫಸ್ಟು ವಿಡಿಯೋ ಮಾಡಿದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ನವರಾತ್ರಿಯ ಶುಭಾಶಯಗಳು.
ಅವ್ರು ಮೊದಲು ಹೇಳ್ತಾರಂತೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಎಲ್ರಿಗೂ ನವರಾತ್ರಿಯ ಶುಭಾಶಯಗಳು. ಇವತ್ತೆರಡನೇ ದಿನ. ಇವತ್ತೆಲ್ಲ ರೆಡ್ ಕಲರು ಎಲ್ಲ. ನಮ್ಮ ಮನೇಲಿ ಇವತ್ತು ಲಲಿತ ಸಹಸ್ರನಾಮ ಹೇಳಿಸ್ತಾ ಇದ್ದೀನಿ ಎಲ್ಲ. ಎಲ್ಲರೂ ಹಾಯ್ ಹೇಳಿ. ಇವತ್ತು ಬ್ರಹ್ಮಚಾರಿಣಿ ಎರಡನೇ ದಿನ ಲಲಿತ ಸಹಸ್ರನಾಮ ಪಾರಾಯಣ ಮಾಡ್ತಾ ಇದ್ದೀವಿ. ಎಲ್ಲರಿಗೂ thank you.
ಹೇಳಿ.
ಬರ್ಲಿಲ್ವಾ?
ಬರ್ತಾ ಇದೆ, ಹೇಳಿ.
ಪರವಾಗಿಲ್ಲ, ಸಾಕು ಬಿಡಿ, ಸಾಕು. ಹಾಡು ಹೇಳೋದು ಸ್ವಲ್ಪ ಮಾಡೋಣ.
ಫೋಟೋ ತೆಗೀರಪ್ಪ. ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಸುರವರವರ್ಷಿಣಿ ದುರ್ಧರಧರ್ಷಿಣಿ ದುರ್ಮುಖಮರ್ಷಿಣಿ ಹರ್ಷರತೆ ತ್ರಿಭುವನ ಪೋಷಿಣಿ ಶಂಕರ ತೋಷಿಣಿ ಕಿಲ್ಮಿಷಮೋಷಿಣಿ ಕೋಶರತೆ ಧನುಜ ನಿರೋಷಿಣಿ ದಿತಿಸುತರೋಷಿಣಿ ದುರ್ಮದ ಶೋಷಿಣಿ ಸಿಂಧುಸುತೆ ಜಯ ಜಯ ಹೇ ಮಹಿಷಾಸುರ.
ಬೀಳ್ತದೆ.
ಬೀಳಿ ಬೀಳಿ, ಪರವಾಗಿಲ್ಲ.
ಹಾಯ್ ಹೇಳಿ ಗೀತಾ.
ಆಯ್ತು, ಇದು ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬೀಳ್ತದೆ. ಚೊಂಬೊಬ್ರು, ಗ್ಲಾಸ್ ಒಬ್ರು. ಹಿಂಗೂ ಪಾರಾಯಣ ಮಾಡ್ತಾರೆ ಅಂತ. ಅಲ್ಲ, ಏನಪ್ಪ ಎಷ್ಟು ಮಾಡ್ಬಿಟ್ಟವ್ರ, ಚೊಂಬು ಗಿಂಬೆಲ್ಲ ಇಟ್ಕೊಂಡ್ಬಿಟ್ಟವ್ರೆ.
ಎಲ್ಲ ಬಂದಿದೆ. ಏಮ ಲೈಟ್ ಕೆಳಗೆ ಕುಂತೀರಾ? ಹೇಳಿ.
ಎಲ್ರು ಹೇಳ್ಬೇಕಾ?
ಹ್ಞೂ, ಎಲ್ಲರೂ ಹೇಳ್ರಿ.
ಹಾಯ್.